ಸುಡೋದೇ ಒಂಥರ ಖುಷಿ. ಹಳ್ಳಿ ಸ್ಟೈಲ್ ಚಿಕನ್ ಸಾಂಬಾರ್ ಎಲ್ಲ ಪಾತ್ರೆನೂ ಮಸಿ
ಕೋಳಿ ತಕ ಬರುತ್ತೆ.
ನಂಗೆ 100 ಆಯ್ತು.
ನಮ್ಮ ಫ್ರೆಂಡ್
ಇಲ್ಲ ಅಂದರೂ ಬೇಜಾರು. ಪೂರಿ ಥರ ಉಬ್ಬಿ ಬರ್ತದೆ. ಯಾರ್ದು ಸರಿಯಾಗಿ ಊಟ ಆಗಿರಲಿಲ್ಲ.
ಅಷ್ಟು ದೊಡ್ಡ ಬೆಟ್ಟ ಕಚ್ಚಿ ಬಿಡ್ತು.
ಅದೇ ಹುಲಿ ಕಾಟ ಬೇರೆ ಅಂತ.
ಇಲ್ಲೇ ಎಲ್ಲ ಕೇಳಿಸ್ತಾ ಇದೆಯಪ್ಪ.
ನಮಸ್ತೆ, Vinupriya ವ್ಲಾಗ್ಗೆ ಸ್ವಾಗತ. ಇದು ಬೆಳಿಗ್ಗೆ ಸುಮಾರು 7 ಗಂಟೆ ಅಷ್ಟೊತ್ತಿಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ. ಜೋರಾದ ಮಳೆಯಲ್ಲಿ ಒಲೆ ಮುಂದೆ ಕೂತ್ಕೊಂಡು ದೋಸೆ ಸುಡೋದೇ ಒಂಥರ ಖುಷಿ.
ಗುಂಡು ಗುಂಡು ಗುಂಡು.
ಇವತ್ತು ನಮ್ಮನೇಲಿ ಗಡಿ ಪೂಜೆ ಇರೋದ್ರಿಂದ ನಾವು ನಿನ್ನೆ ರಾತ್ರಿನೇ ಬಂದಿದ್ದರು. ನಮ್ಮತ್ತೆದು ಹಳ್ಳಿ ಸ್ಟೈಲ್ ಚಿಕನ್ ಸಾಂಬಾರ್ ಮಸಾಲೆ ರೆಡಿ ಆಗ್ತಾ ಇದೆ ನೋಡಿ. ಅವರು ನಮ್ಮ ಥರ ಯಾವುದನ್ನು ಎಣ್ಣೆಲಿ ಫ್ರೈ ಮಾಡೋದಿಲ್ಲ, ಆದರೂ ಕೂಡ ಸಾಂಬಾರು ಸೂಪರ್ ಆಗಿರ್ತದೆ. ನಮ್ಮ ಮಾವಂದು ಇವತ್ತು ಪೂಜೆ ಎಲ್ಲ ಬೇಗ ಬೇಗ ಆಗ್ತಾ ಇದೆ. ನಾನು ತಿಂಡಿ ಎಲ್ಲ ತಿಂದ್ಕೊಂಡು ಪಾತ್ರೆ ತೊಳ್ಕೊಂಡು ಹೋಗೋಣ ಅಂತ ಹಳ್ಳಕ್ಕೆ ಬಂದಿದ್ದೆ. ನನಗೆ ಈ ಥರ ಹಳ್ಳದಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಅಂದರೆ ತುಂಬ ಇಷ್ಟ. ನಾವು ಯಾವಾಗಲೂ ಒಲೆಯಲ್ಲೇ ಅಡುಗೆ ಮಾಡೋದ್ರಿಂದ ಎಲ್ಲ ಪಾತ್ರೆನೂ ಮಸಿ ಆಗಿಬಿಟ್ಟಿದೆ. ನಾನು ಪಾತ್ರೆ ತೊಳ್ಕೊಂಡು ಬರುವಷ್ಟರಲ್ಲಿ ಅತ್ತೆ ಗ್ರೈಂಡರ್ಗೆ ಮಸಾಲೆ ಹಾಕಿದರು. ಆದರೆ ಮಧ್ಯದಲ್ಲಿ ಕರೆಂಟ್ ಹೋಯ್ತು ಅಂತ ನಾನು ಕಲ್ಲಲ್ಲಿ ಅರಿತಾ ಇದ್ದೆ.
ಎಲ್ಲಿ ಹೋಗಿದ್ದೆ?
ನಾನು ಅಲ್ಲ ಕೋಳಿ ತಕ ಬರುತ್ತೆ.
ಅದು ಚೀಲ.
ಚೀಲ ಬೇಡ, ಹಿಂಗೆ ಮತ್ತೆ ಚೀಲ ಬೇಡ.
ಮಾವ ಕೋಳಿ ಕೊಯ್ಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾರೆ. ನಮ್ಮನೆಯವ್ರ ಅಜ್ಜಿ ನೋಡಿ ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಒಳ್ಳೆ ರೆಡಿಯಾಗಿ ಬಂದಿದ್ದಾರೆ.
ನಿಂಗೆ ಎಷ್ಟು ವರ್ಷ ಆಯಿತು? ನಿಂಗೆ ಎಷ್ಟು ವರ್ಷ ಆಯಿತು?
ನಂಗೆ 100 ಆಯ್ತು.
ಅಮ್ಮ ಪಗಾರೆಲ್ಲ ಎಂಥದ್ದು ತೋದಾಗ್ತಾ ಇದ್ದೆ. ನಮ್ಮ ನಾಯಿ ನೋಡಿ, ನಮ್ಮ ಫ್ರೆಂಡ್ ನಾಯಿ, ನಮ್ಮ ನಾಯಿ ಚಿಂತು.
ರಿಷಿಕನು ಕೂಡ ಈಗ ವ್ಲಾಗ್ ಮಾಡೋಕ್ಕೆ ರೆಡಿಯಾಗಿಬಿಟ್ಟಿದ್ದಾಳೆ.
ನಮ್ಮಜ್ಜಿ ನಿಜವಾಗ್ಲೂ ತುಂಬ ಗ್ರೇಟ್. ಈ ವಯಸ್ಸಲ್ಲೂ ಅವರು ಇಷ್ಟು ಗಟ್ಟಿಯಾಗಿ ಓಡಾಡ್ಕೊಂಡಿರೋದು ತುಂಬ ಖುಷಿ ಅನ್ನಿಸ್ತದೆ. ಒಂದಿನ ಬರಲಿಲ್ಲ ಅಂದರೂ ಬೇಜಾರು.
ಟಾಟಾ ಟಾಟಾನೇ.
ಹಂಗಾರೆ ಈರಪ್ಪಣ್ಣ ಅಂಗಡಿ ಇದು.
ಚಂದ ಮಾಮ ಬಾ, ಪೊಲಿ ಮಾಮ ಬಾಲು, ಚಂದ ಮಾಮ ಬಾ, ಲಾಲಿ ಮಾಮ ಬಾಲು, ಸುಮ್ಮನೆ ಕಟ್ಟಿದೆ ನಾನು ಕನಸು ಬೋದವ್ವ, ಅಲ್ಲಿಯ ಕುಳಿತು ಎಂದು ಅನುಗುತ್ತದು ಹೇಳುವವ, ಅಲ್ಲಿಯ ಕರೆತ ಕಾತ ಕಾತ ಕಾತ.
ಚಿಕನ್ ಸಾಂಬಾರಿಗೆ ರವಾ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೆ. ಇದು ಮಾಡೋದು ತುಂಬ ಈಸಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಸೂಜಿ ರವಾನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಬೇಕು ಚಪಾತಿ ಹಿಟ್ಟಿನ ಅದಕ್ಕೆ. ಇದನ್ನು ಆಗಿಂದಾಗೆ ಕೂಡ ಮಾಡ್ಬೋದು, ಇಲ್ಲಾಂದರೆ ಹಿಟ್ಟನ್ನು ಕಲಸಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕೂಡ ಮಾಡ್ಬೋದು. ಸ್ವಲ್ಪ ಹೊತ್ತು ಬಿಟ್ಟು ಮಾಡಬೇಕು ಅಂತಂದರೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಬೇಕು, ಹಿಟ್ಟು ಮೇಲೆ ಅದು ಗಟ್ಟಿಯಾಗಿಬಿಡ್ತದೆ. ಅದಕ್ಕಾಗಿ ನೋಡಿ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರಾಯಿತು. ಆಮೇಲೆ ಇದನ್ನು ಸೇಮ್ ಚಪಾತಿ ಥರನೇ ಲಟ್ಟಿಸ್ಕೊಳ್ಳೋದು. ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಲಟ್ಟಿಸ್ಕೊಳ್ಬೇಕು. ಆಮೇಲೆ ಇದನ್ನು ತವಾ ಮೇಲೆ ಹಾಕಿ ಸ್ವಲ್ಪ ಎರಡು ಕಡೆಯೂ ಬೇಯಿಸ್ಕೊಂಡು ಜಾಲಿ ಹಿಟ್ಟು ತಗೊಂಡು ಇನ್ನೊಂದು ಕಡೆ ಬೆಂಕಿಗೆ ಅದನ್ನು ಹಿಡಿಬೇಕು. ಅದು ಪೂರಿ ಥರ ಉಬ್ಬಿ ಬರ್ತದೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬಿಸಿ ಬಿಸಿ ಚಿಕನ್ ಸಾಂಬಾರ್ ಜೊತೆಗೆ ಬಿಸಿ ಬಿಸಿ ರವಾ ರೊಟ್ಟಿ ರೆಡಿ. ಮಧ್ಯಾಹ್ನ ಯಾರ್ದು ಸರಿಯಾಗಿ ಊಟ ಆಗಿರಲಿಲ್ಲ, ಹಾಗಾಗಿ ಅತ್ತೆ ಚಿಕನ್ ಸಾಂಬಾರು ಆದ ತಕ್ಷಣ ಎಲ್ರಿಗೂ ಬಡಿಸಿದ್ರು. ಊಟ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ವಿ. ನಮ್ಮ ಟೀಮ್ ಪಾರ್ಟ್ನರ್ ಅಮರ್ ಕೂಡ ಬಂದಿದ್ದರು. ಹಾಗೆ ರಾತ್ರಿ ನೆಂಟರು ಕೂಡ ಸುಮಾರು ಜನ ಬಂದಿದ್ದರು. ನಮಗೆ ಊಟ ಮಾಡಿ ಮುಗಿಸುವಷ್ಟರಲ್ಲಿ 12 ಗಂಟೆನೇ ಆಗಿತ್ತು. ಇದು ಮಾರನೇ ದಿನ ಬೆಳಿಗ್ಗೆ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ನಮ್ಮನೆಯವರು ಅಮರ್ನ ಮತ್ತು ರಿಷಿಕನ ಕರ್ಕೊಂಡು ಆಫೀಸ್ ಹತ್ರ ಹೋದರು, ಅವರಿಗೆ ವರ್ಕ್ ಇತ್ತು ಅಂತ. ಹಾಗೆ ಅವರನ್ನು ಅಲ್ಲಿ ಬಿಟ್ಟು ನನ್ನ ಕರ್ಕೊಂಡು ಹೋಗಕ್ಕೆ ಬರ್ತೆ ಅಂತ ಹೇಳಿದರು. ಅವ್ರು ಬರುವಷ್ಟರಲ್ಲಿ ನಾನು ಸ್ವಲ್ಪ ದೂರ ಆದರೂ ನಡ್ಕೊಂಡು ಹೋಗುವ ಅಂತ ಹೋಗ್ತಾ ಇದ್ದೆ.
ಈ ಬೆಟ್ಟದಲ್ಲಿ ಹಾರರ್ ಮೂವಿ ತೆಗಿಯೋಕ್ಕೆ ತುಂಬ ಚೆನ್ನಾಗಿದೆ. ಅಷ್ಟು ದೊಡ್ಡ ಬೆಟ್ಟ. ಮೊದಲೆಲ್ಲ ಇಲ್ಲಿ ಯಾವ ಗಾಡಿನೂ ಓಡಾಡ್ತಾ ಇರಲಿಲ್ಲ. ಆಟೋ ಬರೋಕ್ಕೂ ಸ್ವಲ್ಪ ಕಷ್ಟನೇ. ಮಳೆಗಾಲದಲ್ಲಂತೂ ಬೈಕೊಂದು ಬಿಟ್ಟರೆ ಮತ್ತೆ ಯಾವುದೂ ಬರೋದಿಲ್ಲ ಈ ದಾರಿಲಿ. ನೋಡಿ ಎಷ್ಟೊಂದು ಕಟ್ಟಿರುವೆ ಯಪ್ಪ, ಕಚ್ಚಿ ಬಿಡ್ತು, ಕಟ್ಟಿರುವೆ ಕಚ್ಚಿ ಬಿಡ್ತು.
ಕಟ್ಟಿರುವೆ ಕಚ್ಚಿತು ಅಂತಂದರೆ ಸಿಕ್ಕಾಪಟ್ಟೆ ನೋವಾಗ್ಬಿಡ್ತದೆ. ನಮ್ಮತ್ತೆ ನಾನು ಬರುವಾಗಲೇ ಹೇಳಿದರು, ನಾವೆಲ್ಲ ನಡ್ಕೊಂಡು ಹೋದಾಗೆಲ್ಲ ನೀವು ಹೊಸಬ್ರು, ಎಲ್ಲ ಕಡೆಯೂ ನೋಡ್ಕೊಂಡು ಹೋಗಬೇಕಾಗ್ತದೆ, ಹುಲಿ ಕಾಟ ಬೇರೆ ಅಂತ. ಆದರೂ ನಾನು ಧೈರ್ಯ ಮಾಡಿ ಬಂದುಬಿಟ್ಟೆ.
ಗಾಡಿ ಸೌಂಡ್ ಇಲ್ಲೇ ಎಲ್ಲ ಕೇಳಿಸ್ತಾ ಇದೆಯಪ್ಪ.
ಅಂತೂ ನಮ್ಮ ಮನೆಯವರು ಬಂದೇ ಬಿಟ್ಟರು. ಒಂದಿನ ರೂಮಲ್ಲಿಲ್ಲ ಅಂದ್ರೂ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಈಗ ನಾನು ಹೋಗಿ ಎಲ್ಲ ಕಡೆ ಕ್ಲೀನ್ ಮಾಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇದಿಷ್ಟು ನಮ್ಮ ಮನೇಲಿ ನಡೆದಿರೋ ಗಡಿ ಪೂಜೆ ಕಾರ್ಯಕ್ರಮ. ವಿಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.